ಮೊಬೈಲ್ ಅಲ್ಲಿ ಚಾರ್ಜ್ ಇರ್ಲಿ, ಹೋಗ್ ನೋಡಿ, ಸೂಪರ್ ಮೂವಿ.
ಬಗ್ಗೆ ಮಾತಾಡ್ಬೇಕಾದ್ರೆ ಮನಸ್ಸೊಳಗಡೆ ಮಾತಾಡ್ಬೇಕು.
ಬೀಜ ಮಾತ್ರ ನೆಕ್ಸ್ಟ್ ಲೆವೆಲ್.
ಚೆನ್ನಾಗಿದೆ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to another episode of Janasri Studios. ನಾನು ನಿಮ್ಮ ಸಂಜನಾ ಶ್ರೀನಿವಾಸ್. ಇವತ್ತಿನ ವಿಶೇಷ ಸಂಚಿಕೆ ಏನಪ್ಪಾ ಅಂತ ಹೇಳಿದ್ರೆ, ಎಲ್ರು ಇಷ್ಟು ದಿನದಿಂದ ಕಾಯ್ತಿರ್ತಕ್ಕಂತಹ ಚಿತ್ರ ನಮ್ಮ kichha sudeep ಅವರ ಮಾರ್ಕ್ ಚಿತ್ರದ ಫಸ್ಟ್ day ಫಸ್ಟ್ show ರಿವ್ಯೂಗಾಗಿ ನಾವ್ ಇವತ್ತು ಇಲ್ಲಿ ಸೇರಿದ್ದೇವೆ. ಒಂದು ಕಡೆ ಬಾದ್ಶಾ kichha sudeep ಅವರ ಅಭಿನಯದ ಮಾರ್ಕ್ ಚಿತ್ರ ರಿಲೀಸ್ ಆಗಿದ್ರೆ, ಇನ್ನೊಂದು ಕಡೆ ಮೂರು ಜನ ದೊಡ್ಡ ಹಿರಿಯ ಕಲಾವಿದರು ನಟಿಸಿರುವಂತಹ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್, ರಾಜ್ ಬಿ ಶೆಟ್ಟಿ ಹಾಗೂ ಅರ್ಜುನ್ ಜನ್ಯ ಸರ್ ಅವರು ಅಭಿನಯಿಸಿರುವಂತಹ ಫಾರ್ಟಿ ಫೈವ್ ಚಿತ್ರ ಕೂಡ ಒಂದೇ ಸಮಯದಲ್ಲಿ ರಿಲೀಸ್ ಆಗಿದ್ದು, ನಮ್ಮ ಜನಗಳು ಎರಡು ಸಿನಿಮಾಗಳಿಗೆ ಒಂದೇ ರೀತಿಯಾದಂತಹ ಪ್ರೋತ್ಸಾಹ ನೀಡಬೇಕು ಅಂತ ನಾವು ಎಲ್ಲರಲ್ಲೂ ಕೇಳ್ಕೊಂತೀವಿ. ಹಾಗೆ ಎಲ್ಲರೂ ಥಿಯೇಟರ್ಗಳಿಗೆ ಬಂದು ಸಿನಿಮಾಗಳನ್ನ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊಂತೀವಿ.
ಸೂಪರ್ ಆಗಿದೆ, ಸೂಪರ್ ಆಗಿದೆ ಮೇಡಮ್ ಫಿಲಮ್.
ಸೂಪರ್ ಆಗಿದೆ ಮೂವಿ.
ಮಾರ್ಕ್
Next level.
ಚೆನ್ನಾಗಿದೆ, ಸೂಪರ್ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ. ಏ ಇಲ್ಲ, ಬಾಸು ಸ್ಟೈಲ್ ಸೂಪರ್.
ಮೂವಿ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. ಒನ್ ಟೈಮ್ ನೋಡಿ.
ಚೆನ್ನಾಗಿದೆ ಮ್ಯಾಮ್, ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ. Super ma'am, super.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಜೈ kichha boss, super movie.
ಏನ್ ಮಾಡ್ತಾರೆ ನೋಡ್ಬೇಕು. ಜೈ kichha ಬಾಸ್.
Sir, review.
ಚೆನ್ನಾಗಿದೆ, ಸೂಪರ್ ಆಗಿದೆ. ನೆಕ್ಸ್ಟ್ ಲೆವೆಲ್.
ಜೈ kichha ಬಾಸ್.
Sudeep ಫ್ಯಾನ್ಸ್ ಸಖತ್ ಇಷ್ಟ.
ಹಂಡ್ರೆಡ್ ಹಂಡ್ರೆಡ್, ಜೈ kichha.
Sir, review.
ಚೆನ್ನಾಗಿದೆ, ಸ್ಟೋರಿ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಮ್ಯಾಮ್.
ಮಗು ಕರ್ಕೊಂಡು ಬಂದ್ಬಿಟ್ಟಿದ್ದೀರಾ? Sir, review. Ma'am, review. ಚೆನ್ನಾಗಿದೆ.
ಲೆವೆಲ್ ಇದೆ ಗುರು.
Sir, review.
ಸಖತ್ತಾಗಿದೆ ಮೇಡಮ್ ಮೂವಿ ಅಂತೂ. Kichcha boss next level.
Mark ಬಗ್ಗೆ ಮಾತಾಡ್ಬೇಕಾದ್ರೆ ಮನಸ್ಸೊಳಗಡೆ ಮಾತಾಡ್ಬೇಕು.
ಚಾರ್ಜ್ ಇರ್ಲಿ ಮೊಬೈಲ್ ಅಲ್ಲಿ, ಮೊಬೈಲ್ ಅಲ್ಲಿ ಚಾರ್ಜ್ ಇರ್ಲಿ, ಹೋಗ್ ನೋಡಿ, ಸೂಪರ್ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ.
Mark mark set.
Super super super.
ಸೂಪರ್.
ಮಾಡಿಲ್ಲ ಸರ್. ಚೌ ಚೌ ಬಾತ್.
ಸೂಪರ್, ಫ್ಯಾಂಟಾಸ್ಟಿಕ್ ಡೈಲಾಗ್ಸ್ ಆಗಿರ್ಬೋದು, ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಅವ್ರ ವಾಕಿಂಗ್ ಸ್ಟೈಲ್, ಫೈಟಿಂಗ್. ಸ್ಟೋರಿ ನೀವು ಸಿನಿಮಾದಲ್ಲಿ ನೋಡ್ಬೇಕು ಸರ್, ಇಲ್ಲೆಲ್ಲ ಹೇಳೋದಕ್ಕಾಗುತ್ತಾ? ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಮೂವಿ ಮಾತ್ರ ತುಂಬಾ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್, ಆ ಸ್ಟೈಲು, ಆ ಸಸ್ಪೆನ್ಸ್, ಆ ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅನ್ನೋದು ಮ್ಯಾಕ್ಸ್ ಕಂಪೇರ್ ಮಾಡಕ್ ಸಖತ್ತಾಗಿದೆ. ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಹೀಗೆ ಬಂದೆಲ್ಲ ನೋಡಿ.
ಚೆನ್ನಾಗಿತ್ತು. ಹಾ, ತುಂಬಾ ಚೆನ್ನಾಗಿತ್ತು.
ದಮ್ ಹೊಡೆಯೋದು ಕಮ್ಮಿ ಮಾಡ್ಬೇಕಲ್ಲೇ. ಜೈ kichha! ಅಭಿನಯ ಚಕ್ರವರ್ತಿ ಕಿಚ್ಚಾಗೆ, ಬಾಸ ಕಿಚ್ಚಾಗೆ.